ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕರಾವಳಿ ಶೈಲಿಯ ಬಸಳೆ ಸೊಪ್ಪು ಹಾಗೂ ಮರ್ವಾಯಿ ಸಾರು ಮಾಡುವುದು ಹೇಗೆ ಅಂತ ನಿಮಗೆ ಇಲ್ಲಿ ಹೇಳಿಕೊಡ್ತೇನೆ. ಈ ಸಾರು ತುಂಬ ರುಚಿಯಾಗಿರ್ತದೆ. ಅದು ಮಾಡಿಟ್ಟಕ್ಕಿಂತ ಮಾರನೇ ದಿನ ತುಂಬ ರುಚಿ, ಮತ್ತು ಮಾಡೋದು ಕೂಡ ತುಂಬ ಸುಲಭ. ಇಲ್ಲಿ ಒಂದು ಕಟ್ಟು ಬಸಳೆ ಸೊಪ್ಪು ತಗೊಂಡಿದ್ದೇನೆ. ಅದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ದಂಟು ಬೇರೆ ಸೊಪ್ಪು ಬೇರೆ ಮಾಡಿ ಕಟ್ ಮಾಡಿದ್ದೀನಿ, ಸಣ್ಣ ಸಣ್ಣ ಮಾಡಿ. ಹಾಗೆ ಒಂದು ದೊಡ್ಡ ಸೈಜಿಂದ ಎರಡು ಈರುಳ್ಳಿ, ಇವಿಷ್ಟನ್ನು ಕುಕ್ಕರಲ್ಲಿ ಒಟ್ಟಿಗೆ ಹಾಕಿಕೊಳ್ಳಬೇಕು. ಹಾಗೆ ಎಲ್ಲಕ್ಕೂ ಸೇರಿಸಿ ಒಟ್ಟಿಗೆ ಉಪ್ಪನ್ನು ಹಾಕಿದ್ದೇನೆ. ನಾನು ಇಲ್ಲಿ ಕಲ್ಲುಪ್ಪನ್ನು ಬಳಸಿದ್ದೇನೆ, ಇದರ ರುಚಿ ಡಬಲ್ ಆಗುತ್ತದೆ. ಹಾಗೆ ಈಗ ಹುರಿದ ಮೆಣಸಿನಕಾಯಿ ಒಂದು ಹತ್ತು ಹದಿನೈದು ಅಥವಾ ನಿಮ್ಮ ಖಾರಕ್ಕೆ ತಕ್ಕಂತೆ, ಹಾಗೆ ಒಂದು ಕಡಿ ತೆಂಗಿನಕಾಯಿ, ಹಾಗೆ ಹುರಿದ ಕೊತ್ತಂಬರಿ, ಹುರಿದ ಮೆಂತ್ಯ, ಚಿಟಿಕೆ ಅರಿಶಿನ, ಸಣ್ಣ ಹುಣಸೆ ಹಣ್ಣು. ಈ ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ. ಹಾಗೆ ಈ ಥರ ನೈಸಾಗಿ ಅರ್ದು ಇಟ್ಕೊಳ್ಳಿ. ಇಲ್ಲಿ ಮರವಾಯಿಯನ್ನು ಸ್ವಚ್ಛವಾಗಿ ಮೂರ್ನಾಲ್ಕು ನೀರಲ್ಲಿ ತೊಳೆದು ಎರಡು ಭಾಗ ಮಾಡಿ, ಒಂದು ಭಾಗ ಮಾಂಸವಿರುವ ಭಾಗವನ್ನು ಇಟ್ಟು ಖಾಲಿ ಚಿಪ್ಪನ್ನು ಎಸಿಬೇಕು. ಇಲ್ಲಿ ಕುಕ್ಕರಲ್ಲಿ ಬೇಯಿಸಿದ ಎರಡು ವಿಷಲ್ ತರಿಸಿದ್ದೇನೆ, ಅದು ಕೂಡ ವಿಡಿಯೋ ಮಾಡಲಿಲ್ಲ. ಎರಡು ವಿಷಲ್ ತರಿಸಿದ್ರೆ ಸಾಕು, ಬೇಗ ಬೇಯುತ್ತದೆ. ಅವು ಒಂದು ಪಾತ್ರೆಯಲ್ಲಿ ಹಾಕಿ, ಇದನ್ನು ಹಸಿನೇ ಇದೆ ಮರವಾಯಿ, ಅದನ್ನು ಕೂಡ ಅದೇ ಪಾತ್ರೆಯಲ್ಲಿ ಹಾಕಿ ಮಸಾಲೆಯನ್ನು ಹಾಕಿ ಒಟ್ಟಿಗೆ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ತೊಳೆದ ನೀರನ್ನು ಕೂಡ ಸೇರಿಸ್ಕೊಳ್ಳಿ. ಮತ್ತು ಇದು ಈ ಸಾರು ತುಂಬ ಖಾರ ಆಗಬಾರ್ದು, ತುಂಬ ಸಪ್ಪೆನೂ ಅಲ್ಲ, ತುಂಬ ಖಾರನೂ ಅಲ್ಲ, ಮೀಡಿಯಮ್ ಆಗಿರಬೇಕು, ಚೆನ್ನಾಗಿರ್ತದೆ. ಹಾಗೆ ಎಲ್ಲನೂ ಹಾಕಿ ಒಂದೇ ಸಲ ತೀರಾ ತೆಳ್ಳಗೆ ಮಾಡಬೇಡಿ, ಮತ್ತೆ ಬೇಕೆನಿಸಿದರೆ ಆಮೇಲೆ ಕೂಡ ನೀರು ಸೇರಿಸ್ಕೊಳ್ಬೋದು. ಈಗ ಒಂದು ಸೌಟಿಂದ ಎಲ್ಲ ಮಸಾಲೆ ಎಲ್ಲ ಸರಿಯಾಗಿ ಬೆರೆತುಕೊಳ್ಳುವಂತೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹದ ನೋಡಿಕೊಂಡು ಮತ್ತೆ ಬೇಕಾದರೆ ನೀರು ಹಾಕ್ಕೊಳ್ಳಿ. ಇದು ತುಂಬ ಖಾರನೂ ಆಗಬಾರ್ದು. ಈಗ ಇದನ್ನು ಒಲೆ ಮೇಲಿಟ್ಟು ಒಂದು ಕುದಿ ಬಂದ ನಂತರ ಉರಿ ಸಣ್ಣ ಮಾಡಿ ಐದು ನಿಮಿಷ ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಈಗ ಮಾಡಿಟ್ಟು ರಾತ್ರಿ ತಿಂದರೆ ಇನ್ನೂ ರುಚಿ ಜಾಸ್ತಿ. ವಿಡಿಯೋ ಸ್ವಲ್ಪ ಶಾರ್ಟಲ್ಲಿ ತೆಗೆದಿದ್ದೇನೆ. ಧನ್ಯವಾದಗಳು.